ಮರ್ಲಾಮಿ ಹಬ್ಬಕ್ಕೆ ಚಕ್ಲಿ ಮಾಡ್ತಾ ಇದ್ದೋ. ಹಂಗೆ ಮಾತಾಡ್ತಾ ಮಾತಾಡ್ತಾ ಹಳೇದೆಲ್ಲ ನೆನ್ಪು ಮಾಡ್ಕೊಂಡು.
ಹಳದೆಲ್ಲ ನೆನಪಿ ಬತ್ತೈತೆ.
ಏನು ಅಂತಂದ್ರೆ ಮುಂಚೆ ನಾವು ನನ್ನ ಮದುವೆಕಿಂತ ಮುಂಚೆ, ಆಂಟಿ ಮದುವೆಕಿಂತ ಮುಂಚೆ ಮರ್ಲಾಮಿ ಹಬ್ಬ ಎಲ್ಲ ಹೆಂಗಿತ್ತು, ಯಾವ ಥರ ಇತ್ತು ಅಂತ ಅಂದ್ಬಿಟ್ಟು.
ಚಕ್ಲಿ ಅವತ್ತು. ಹಾ.
ಹೆಂಗಿತ್ತು ಅಂತಂದ್ರೆ ದಸರಾ ರಜೆ ಬರೋದು ಈ ಹಬ್ಬದೊತ್ತಿಗೆ ನಮಗೆ. ದಸರಾ ರಜೆ ಬಂದ್ಬಿಟ್ರೆ ನಮ್ಮ ಅತ್ತೆ ಊರಿಗೆ ಖುಷಿ, ನಮ್ಮ ಅತ್ತೆ ಊರಿಗೆ ಬರಕ್ ನಮಗೆ.
ಎಲ್ಲ ಊರಿಗೂ ಹಬ್ಬಕ್ಕೆ ಹೋಗೋದು ಅಂದ್ರೆ ಒಂದ್ ಖುಷಿ.
ಹ್ಞೂ.
ಆದ್ರೆ ನಾವ್ ಹಿಂಗೆ ತಿಂಡಿ ಎಲ್ಲ ಬೇಯಿಸಿದ್ರು ಹುಡುಗ್ರಲ್ವಾ, ಮನೇಲಿ ಬೇಯಿಸ್ತಾ ಇರೋರು.
ತಿಂಡಿ ಬೇಯಿಸ್ತಾ ಇದ್ರೆ
ನಮಗೆ ಖುಷಿ, ಅಯ್ಯೋ ನಮ್ಮ ಮನೇಲಿ ಒಡೆ ಚಕ್ಲಿ ಬೇಯ್ತಾವ್ರೆ ಅಂತ.
ಒಡೆ ಚಕ್ಲಿ ಒಡೆ ಚಕ್ಲಿ ಅಂತ ಅಂದ್ಬಿಟ್ಟು ಖುಷಿನುವೆ, ಕೊಟ್ರೆ ಸಾಕು ಕೊಟ್ರೆ ಸಾಕು ತಿನ್ನೋಣ ಅಂತ ಓಡ್ ಬರೀ.
ಓಡಿ ಬರೀವು.
ಬೇಯಿಸ್ತಾ ಇದ್ರೆ ಕಾರಣಾಗ ಹೋಗ್ಬಿಟ್ಟು ಇವ್ ಬೈತಾರೆ.
ಬೈತಾರೆ, ಎಡೆಗೆಲ್ಲ ಇಟ್ಟಿಲ್ಲ ಅಂತ, ತಗೊಂಡ್ ತಿಂತೀರಾ, ಎಡೆಗೆ ಇಟ್ಬೇಕು ಅಂತ ಅನ್ನೋರು. ಬೈಲಿ ನೀನ್ ಕುಕ್ಕರ್ ಸಾತಿ ತಗೊಂಡ್ ಹೋಗು ಒಂದ ಅಂತ ಕೊಡೋರು.
ತಗಡು ಒಂದ್ ತಗೊಂಡೋಗಂದರು ತಿಂದ್ಬಿಟ್ಟು ಮತ್ತೆ ಬರೀವೋ ಇನ್ನೊಂದ್ ಕೊಡಿ ಅಂತ ಅಂದ್ಬಿಟ್ಟು.
ತಗೋ ಒಂದ ಅಂದ್ರೆ ಒಂದ್ ತಾತ ಇದೆ ಅಂತ ಅವ್ರ ಮಕ ನೋಡ್ಬಿಟ್ಟು ಎರಡು ತಗೊಂಡು ಓಡಿ ಬಿಡಿವು.
ಅದು ಒಂದು. ಅದಾದ್ಮೇಲೆ ಈ ಊರಲ್ಲಿ, ನಮ್ಮ ಅಮ್ಮನೂರಲ್ಲಿ ಇವತ್ತಿದ್ರೆ ನಾಳೆ ಅತ್ತೆ ಊರಲ್ಲಿ ಇರೋದು. ಒಂದ್ ಊರಲ್ಲಿ ಹಬ್ಬ ಮುಗಿಸ್ಕೊಂಡು ಇನ್ನೊಂದು ಊರ ಹಬ್ಬಕ್ಕೆ ಹೋಗಿವೋ ಅದೊಂದು ಖುಷಿ, ನಾಳೆ ನಮ್ಮ ಅತ್ತೆ ಊರಿಗೆ ಹೋಯ್ತೀವಿ ಅಂತ ಅಂದ್ಬಿಟ್ಟು.
ಹ್ಮ್.
ಬೆಂಗಳೂರಿಂದನೇ ನಾವು ಹಬ್ಬ ಮಾಡ್ಬೇಕು ಅಂತ ಬರ್ತಾ ಇದ್ದು. ಬೆಂಗಳೂರಲ್ಲಿ ಇದ್ದಾಗ ಒಂದ್ 2-3 ದಿವಸ ಐತೆ ಅನ್ನಂಗೆ ಬಂದ್ಬಿಟ್ಟು ಧೂಳೆಲ್ಲ ಹೊಡ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು, ಅಂದ್ರೆ ಯಾರು ಇರ್ತಿರ್ಲಿಲ್ವಲ್ಲ, ಬಿಟ್ಟೋದ್ ಮನೆ ಅಲ್ವಾ, ಯಾರು ಇರ್ತಿರ್ಲಿಲ್ಲಲ್ಲ. ನಿಧಾನ ಕಾಕಟ್ಟಿ ಹೊಡೆದವು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಸೋರ್ತದೆ.
ಇಲ್ಲ. ಹ್ಮ್.
ಮುಂಚೆನೆ ಬಂದ್ಬಿಟ್ಟು ಮನೆ ಧೂಳೆಲ್ಲ ಹೊಡ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಬಿಟ್ಟು ನಮ್ಮ ತಂಗಿನೊಂದು ಬಸ್ಸಿಗೆ ಹತ್ತಿಸ್ಬಿಡೋರು.
ಕುಡೀರಾ.
ನಮ್ಮ ಅಪ್ಪ ನಮ್ಮಮ್ಮ ಬಸ್ಸಿಗೆ ಹತ್ತಿಸೋರು.
ಮನೆ ಕ್ಲೀನ್ ಮಾಡಕ್ಕೆ ಬರೀರಿ.
ಮನೆ ಕ್ಲೀನ್ ಮಾಡಕ್ಕೆ ಬರೆಯುವ ನಮ್ಮ ಅಜ್ಜಿ ಇದ್ದಾಗ ಮನೆ ಕ್ಲೀನ್ ಮಾಡಿ ಆಮೇಲೆ ನಮ್ಮ ಅಪ್ಪ ನಮ್ಮಮ್ಮ ನಾಳೆ ಹಬ್ಬ ನಂಗೆ ಇವತ್ತು ಬರೋರು.
ಹ್ಮ್.
ಒಂಥರ ಖುಷಿ ಇತ್ತು.
ಅವಾಗೆಲ್ಲ ತಿಂಡಿ ಎಲ್ಲ ಒಂದೇ ದಿವ್ಸಕ್ ಮಾಡಾಕಿ ಮನೆಯೆಲ್ಲ ಕ್ಲೀನ್ ಮಾಡಿ.
ಸ್ವಲ್ಪ ಸ್ವಲ್ಪ ಅಷ್ಟೇ ಮಾಡ್ಕೊತಾ ಇದ್ದು, ಜಾಸ್ತಿ
ಇಷ್ಟೊಂದೇ ಅಂದ್ರೆ ಮಾಡಾರು ಮಾಡಂತಾರು. ಅಂದ್ರೆ ಈಗ ಅರ್ಜೆಂಟ್ ಅಲ್ಲಿ ಮಾಡ್ಲೇಬೇಕಲ್ಲ ಸ್ವಲ್ಪ ಸ್ವಲ್ಪ ಆದ್ರು.
ಸ್ವಲ್ಪ ಸ್ವಲ್ಪ ಮಾಡ್ಕೊತಾ ಇದ್ದೆ. ಇಲ್ಲ ಅಂತಂದ್ರೆ ನಮ್ಮ ಅಮ್ಮ ಅಲ್ಲಿಂದಲೇ ಬೆಂಗಳೂರಿಂದಲೇ ಮಾಡ್ಕೊ ಬಂದ್ಬಿಡೋರು.
ಹ್ಮ್. ಹ್ಮ್.
ಆ ಥರ ಇತ್ತು ಒಂಥರ. ಹಬ್ಬ ಎಲ್ಲ ಮುಗಿಸ್ಕೊಂಡು ರಜದಲ್ಲಿ ಇದ್ಬಿಟ್ಟು ಒಂದ್ 15 ದಿವಸ ಬೆಂಗಳೂರಿಗೆ ಹೋಗಿವೋ.
ಮತ್ತೆ
ಹೋಗ್ಬೇಕಾದ್ರೆ ಬೇಜಾರು. ಮಾರ್ಲಾಮಿ ಹಬ್ಬ ಬತ್ತು ಅಂದ್ರೆ ನಮ್ಗೊಂಥರ ಖುಷಿ. ರಜಾನೂ ಕೊಡೋರು ಅದೇ ಸಮಯಕ್ಕೆ, ಆ ಊರು ಈ ಊರು ಅಂತ ತಿರುಗ್ಬೋದಿತ್ತು.
ದಸರಾ ರಜೆ ಇರೋದಲ್ಲ. ಎಲ್ಲ ಊರಿಗೂ ಹಬ್ಬಕ್ಕೆ ಹೋಗೋದು ಒಂಥರ ಖುಷಿ, ಎಲ್ಲ ಊರಲ್ಲೂ ಹಬ್ಬ ಮಾಡಾರಲ್ವಾ. ನಾವು ಒಟ್ಟಿಗೆ ಕರ್ಕೊಂಡು ಹೋಗೋರು ಹಬ್ಬಕ್ಕೆ.
ನಮ್ಮ ಅಣ್ಣನಲ್ಲಿ ಅತ್ತೆ ವಡೆ ಚಕ್ಲಿ ಅಂತಂದ್ರೆ ಒಂದು 4 ಸೇರ್ 5 ಸೇರ್ ಈ ತರ ಮಾಡೋರು. ಒಂದ್ ತಿಂಗ್ಳಾದ್ರೂ ಇಟ್ಕೊಂಡ್ ತಿನ್ನೋರು. ನೆಂಚಕ್ಕೆ ಪಜ್ಜಿ ಪಜ್ಜಿ ಸಾಂಬಾರ್ ಮಾಡಿದ್ರೆ, ಸಾಂಬಾರ್ ಏನಾದ್ರು ಪಜ್ಜಿ ಗಿಜ್ಜಿ ಮಾಡಿದ್ರೆ ನೆಂಚಕ್ಕೆ ಸೈಡ್ಸ್ಗೆ ತಿಂಗ್ಳವರೆಗೂ ಇಟ್ಕೊಂಡ್ ತಿನ್ನೋರು.
ಎಷ್ಟು ದಿವಸ ಇದ್ರು ಇದಾಯ್ತಲ್ಲ.
ಅಷ್ಟು ಚೆನ್ನಾಗಿ ಮಾಡೋರು ಅವಾಗೆಲ್ಲ. ನಾವ್ ಇಷ್ಟಿಷ್ಟು ಮಾಡಕ್ಕೆ ಇದ್ ಮಾಡ್ತೀವಿ ಇವಾಗ.
ಈಗ ಎಷ್ಟೋ ಜನ ಎಲ್ಲ ಒಲೆ ಮೇಲೆ ಯಾರು ಬೇಯಿಸಲ್ಲ, ಅಪರೂಪ, ಎಲ್ಲ ಗ್ಯಾಸ್ ಮೇಲೆ ಬೇಯಿಸ್ತಾರೆ.
ಬೇಜಾರು. ಅವಾಗೆಲ್ಲ ಒಲೆ.
ನಾನ್ ಮಾತ್ರ ನಾ ಬೇರೆ ಇಷ್ಟು ದಿವಸ ಆದ್ರೂ ನಾನು ಒಲೆ ಮೇಲೆ ಬೇಯಿಸೋದು ತಿಂಡಿಯ. ಸೌದೆ ಗಟ್ಟಿ ಸೌದೆ ಆಗ್ಬಿಟ್ರೆ ಆರಾಮಾಗಿ ಬೇಯಿಸ್ಬೋದು.
ಅವಾಗ ಏನ್ ಗೊತ್ತಾ, ಒಂದ್ 15 ದಿವಸ 20 ದಿವಸ ಐತೆ ಅನ್ನಂಗೆ ಸೌದೆ ಎಲ್ಲನೂ ಒಂದು ವಾರದಿಂದ ಹೊತ್ಕೊ ಬಂದ್ಬಿಟ್ಟು ಒಣಗಿಸ್ಕೊಂಡೆಲ್ಲ ಇಟ್ಕೊಳ್ಳೋರು.
ಹ್ಮ್.
ಗಟ್ಟಿ ಸೌದೆ ಮಡಿಕೊಳ್ಳೋರು. ಅಂದ್ರೆ ಎಡೆಮಟ್ಟೆ ಆದ್ರೆ ಬೂದಿ ಬೇಗ ಆಗ ಒಲೆ ತುಂಬೋಗುತ್ತೆ.
ಮಡಿಕೊಳ್ಳೋರು. ಬೆಳಗಾನ ಬೇಸರು.
ಬೇಸಕ್ಕಾಗಲ್ಲ. ಅಯ್ಯೋ, ನಾವ್ ಹೇಳೋದ್ ಕೇಳ್ತೀನಿ. ಒಂದ್ ವರ್ಷ ನಾವು ಒಟ್ಟಿಗೆ ಇದ್ದು ನಮ್ಮ ಅರುಣಕ್ಕ, ನಮ್ಮ ಭಾವನೆಂತಿ, ನಾವು ತಿಂಡಿ ಬೇಸಕ್ ಕುತ್ಕೊಂಡು, ಅಂದ್ರೆ ಹಿಂಗ ಹಗ್ಲೊತ್ ಬೇಸಕ್ ಬಿಡ್ತಿತ್ತಲ್ಲ.
ತೋಟದ ಹತ್ರ ಎಲ್ಲ ಕೆಲಸ ಇರೋದಲ್ಲ ಅವಾಗೆಲ್ಲ.
ನೈಟ್ ಬೇಸ್ಕೊಳ್ಳಿ ಅನ್ನೋರು. ಬೇಸ್ತಾ ಕುತ್ಕೊಂಡೆ ಎಲ್ಲಾರ್ಗು ಊಟಕ್ಕೆ ಕೊಟ್ಟು ತಿಂಡಿ ಬೇಸಕ್ಕೆ ಅಂತ ಕುತ್ಕೊಂಡ್ರೆ, ಈಗ ಮುಗ್ದಾವಲ್ವಾ, ಆಗ ಮುಗ್ದಾವಲ್ವಾ ಅಂತವ ಬೇಸ್ತಾ ಬೇಸ್ತಾ ಕೋಳಿ ಕೂಗ್ಬಿಡ್ತು.
ತುಗುಡಿಸ್ಕೊಂಡು ತುಗುಡಿಸ್ಕೊಂಡು ಒಲೆ ಮುಂದೆ ತುಗುಡಿಸ್ಕೊಂಡು ಕೂತ್ಕೊಳ್ಳೋರು.
ಅಯ್ಯೋ, ಈ ಕೋಳಿ ಕೂಗೈತಲ್ಲ, ಏನ್ ಮಾಡೋದು ಅಂದ್ರೆ, ಅಯ್ಯೋ ಬಿಡತ್ತಾಗ ಬೇಯಿಸ್ಬಿಟ್ಟತ್ತಾಗಿ ಅಂತ ಆಗ ಎದ್ದು ತಿಂಡಿ ಬೇಯಿಸಾಯ್ತು, ಬೆಳಕರಿತು. ಜಗ್ತಿ ಬಟ್ಲು ತೊಳ್ಕೊಂಡು ಮನೆ ತೊಳ್ಕೊಂಡು ಹಬ್ಬ ಮಾಡ್ತು. ಬೆಳಗು ನಿದ್ದೆ ಮಾಡಿಲ್ಲ ಆ ವರ್ಷ.
ಅಂದ್ರೆ ತೋಟದ ಹತ್ರ ಎಲ್ಲ ಕೆಲಸ, ಅಲ್ಲಿಂದ ಬಂದು ಮಾಡ್ಬೇಕು.
ಅವಾಗೆಲ್ಲ ನಾವು ನೈಟೇ ಬೇಯಿಸ್ತದ, ಹಗ್ಲೊತ್ತು ಯಾವಾಗ್ಲೂ ಬೇಯಿಸಿಲ್ಲ. ಎಲ್ಲಾರ್ಗು ಊಟ ಕೊಟ್ಟು ಕುತ್ಕೊಳ್ಳೋ ಹೊತ್ತಿಗೆ 10 ಗಂಟೆ ಆಗೋದು ನಾವು ತಿಂಡಿ ಬೇಸಕ್ಕೆ.
ಬೇಯಿಸ್ತಾ ಇರ್ಲಿಲ್ಲ. ಅಯ್ಯೋ, ಬೇಯಿಸ್ತಾ ಇದ್ರೆ ನಮಗೆ ಒಂದೊಂದೆರಡು ಕೊಟ್ರೆ ಸಾಕಲ್ಲಪ್ಪ ಅಂತ ಅಷ್ಟು ಖುಷಿ. ಇವಾಗ ತಿನ್ನಕ್ಕೆ ಆಗಲ್ಲ, ಇವಾಗ ತಿನ್ಬೇಕು ಅಂತಾನೆ ಅನ್ಸಲ್ಲ ಇವಾಗ.
ಈಗೇನು ಕಟ್ ಮಾಡಲ್ಲ. ಅಯ್ಯೋ ಎಡೆಗೆ ಎತ್ತಿಟ್ಟಿದ್ದೀನಿ ತಿನ್ನು ಅಂತೀವಿ. ಅವಾಗ ಏ ಎಡಗಿಕ್ ಬೇಕು, ನಿಮ್ ತಾತ ಕಣ್ ಕಿತ್ಕತತೆ ಅನ್ನೋರು. ನಾವ್ ಎದ್ರಿ ಕಳಿಯೋ ಕಣ್ ಕಿತ್ಕತತೆ ಅಂತ. ಈಗೇನಿಲ್ಲ, ಯಾ ತಾತ ಭಯ ಪಡಲ್ಲ.
ಎಡೆ ಪೂರ್ತಿ ತೆಗ್ದಿಟ್ಬಿಟ್ಟು ತಿಂತ
ಅಯ್ಯೋ ನಮ್ ತಾತಿರೇ ಅಲ್ವಾ ಅನ್ಕತಿ.
ಬತ್ತ ಬತ್ತ ಇನ್ನೂ ಒಂದ್ ಸ್ವಲ್ಪ ಎಲ್ಲ ಇವಾಗ ಅವಾಗೆಲ್ಲ ಇದ್ದಿದ್ದು ಇವಾಗಿಲ್ಲ, ಇವಾಗ ಇದ್ದಿದ್ದು ಮುಂದಕ್ಕೂ ಚೇಂಜ್ ಆಗೋಗುತ್ತೆಲ್ಲ.
ಇನ್ನು ಚೇಂಜ್ ಆಗೈತಿ. ಈಗ ನಾವು ಮದ್ವೆ ಆದಾಗ ಮದ್ವೆಕ್ಕಿಂತ ಮೊದ್ಲಿದ್ದಾಗೆ ಈಗಿಲ್ಲ, ಈಗಿದ್ದಿದ್ದೆ ನಮ್ಮ ಮಕ್ಳ ಕಾಲಕ್ಕೆ ಅಲ್ಲಿಲ್ಲ.
ಮಕ್ಳ ಕಾಲಕ್ಕಿಲ್ಲ. ಹಾಗೆಲ್ಲ ಬೇಕಾದ್ರೆ ಒಗ್ಬೇಕು ತಂದ್ ಬೇಕಾದ್ರೆ ಒಂದ್ ಎರಡು ಎಡೆ ಪೂರ್ತಿ ಇಟ್ಬಿಟ್ಟು.
ಒಂದ್ ವರ್ಷ ಮಳೆದಬ್ಬದಲ್ಲಿ ತಿಂಡಿ ಬೇಸಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಿದ್ದೆ. ನನ್ನ ಮಗ ಏನ್ ಮಾಡ್ಯಾನೆ, ಸಣ್ಣ ಹುಡ್ಗ ಜಗ್ತಿ ಮೇಲೆ ಮನೆಗೆ ಬಿಟ್ಟಾನೆ. ನಮಗೆ ಗೊತ್ತಿಲ್ಲ ಆ ಜಗ್ತಿ ಮೇಲೆ ಮನೆಗೇನೆ ಅಂತ. ಆಮೇಲೆ ಮಾಡಿ ರಾಗಿ ಮುಟ್ಟೆ ರಾಗಿ ಬಡ್ಕೊಬಂದು ಎಲ್ಲ ನಿಲ್ಸಿದ್ದು. ರಾಗಿ ಮುಟ್ಟೆ ಸಂದಿಕ್ಕೆ ಹೋಗಿ ಕುತ್ಕೊಬಿಟ್ಟಾನೆ, ಅಲ್ಲೇ ನಿದ್ದೆ ಬಂದವೆ, ಅದ್ರ ಸಂದಿಲೇ ಮನೆಗೇನೆ.
ನೀವು ತಿಂಡಿ ಬೇಯಿಸ್ಕೊಂಡು ಕೂತಿದ್ರಿ.
ತಿಂಡಿ ಬೇಯ್ಸ್ಕೊಂಡ್ ಕೂತಿದ್ವಿ. ಅಕ್ಕಪಕ್ಕದ ಮನೆಗೆಲ್ಲ ಹೋಗಿ ಹುಡುಕಿ ಬಂದು ಎಲ್ಲಿವಿಲ್ಲ. ಅವ್ನ ಮನೆಯೊಳಗೆ ಮನೆಗೆ ನಮಗೆ ಗೊತ್ತಿಲ್ವಲ್ಲ ಇಲ್ಲೇ ಅವನೇ ಅಂತ.
ಹ್ಮ್.
ಆಗ ಆಮೇಲೆ ಅಂಗಡಿ ಹಿಂಗಡಿ ಅಯ್ಯೋ ಎಲ್ಲೋಯ್ತ ಕಣೆ ಏನಾಯ್ತ ಕಣೆ ಅಂತ ಅಲ್ಲೆಲ್ಲ ಸುತ್ಕೊಂಡು ಒಂದು ರೌಂಡ್ ಎಲ್ಲ ಮೂರ್ ಮೂರ್ ಸತಿ ಹುಡುಕಿ ಬಂದು. ಆಮೇಲೆ ಇವನೇ ಮಾಡ್ದ, ರಾಗಿ ಧೂಳಲ್ವಾ, ಅಷ್ಟೊತ್ತಾದ್ಮೇಲೆ ತಿಂಡಿ ಬೇಸಿ ಎಲ್ಲಿಗೆ ಹೋಗ್ಬಿಟ್ಟ ಎಲ್ಲಿಗೆ ಹೋಗ್ಬಿಟ್ಟ ಅಂತ ಗಾಬರಿ ಬೇರೆ, ಮೂವತ್ತರಿ ಕಬ್ಬು ಬೇರೆ, ತಿಂಡಿ ಬೇರೆ ಬೇಯಿಸ್ಬೇಕು.
ಮತ್ತರಿಕ ಹಬ್ಬ ಬೇರೆ.
ಇವನಿಗೆ ರಾಗಿ ಸುಂಕಿಗೂ ಅದಕ್ಕವೇ ನಿದ್ದೆ ಒಂದ್ ಸ್ವಲ್ಪ ಎಚ್ಚರಿಕಾದಂಗ ಐತೆ, ಸೀಂತ್ ಬಿಟ್ಟ.
ಅಯ್ಯೋ
ರೈಸ್ ಸಂದೆ ಒಳಗೆ ಸೀಂತ್ ಬಿಟ್ಟ. ಇದು ಎಂತ ಸೀಂತೈತೆ ಅಂತ ಬಳಿಕ್ ಹೋಯ್ತಿದ್ದಾಗ ನೋಡೋ ಹೊತ್ತಿಗೆ ಇವನೇ.
ಅಯ್ಯೋ.
ಅಯ್ಯೋ ಭಗವಂತ ಅಂತ ಬೈಯಕ್ಕೂ ಈ ಗಡಿಲ್ಲ ಐತೆ, ತಿಂಡಿ ಬೇಸ ಗಾಬರಿ ಬೇರೆ ಆತಗಿ, ಹೆಂಗೋ ಇಲ್ಲೇ ಮಂಗ್ಯಾನಲ್ಲ ಯಾರು ಕರ್ಕೋಗಿಲ್ವಲ್ಲ ಅಂತ ಖುಷಿ ಪಟ್ಟೆ ಆತಿ. ಹಂಗ್ ಮಾಡಿದ್ದ ರಾಗಿ ಬಿಟ್ಟ ಸಂಧಿ ಹೊತ್ಕೊಂಡು ಸೀನ್ ಬರ್ದವಾಗಿರು ನಾವು ಇನ್ನೂ ಗಾಬರಿ ಆಯ್ತಿದ್ದೆ.
ಏನು ಅಂತಂದ್ರೆ ಇವೆಲ್ಲಾನು ಏನಕ್ಕೆ ಹೇಳ್ತಾ ಇದೀನಿ ಅಂತಂದ್ರೆ ಹಳೇ ಮೆಮೊರಿ ಎಲ್ಲ, ಅಂದ್ರೆ ಅವಾಗ ಇವಾಗ ಮಳೆದಬ್ಬ ಟೈಮಲ್ಲಿ ಇದೆಲ್ಲ ಮಾಡ್ತಾ ಇರೋದಕ್ಕೆ ಹಳೇದೆಲ್ಲ ನೆನಪಾಯ್ತು. ಅದಕ್ಕೆ ಅದನ್ನ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೋತಾ ಇದೀನಿ. ಹಂಗೆಲ್ಲ ಇತ್ತು ಅವಾಗ ಅಂತ ಅಂದ್ಬಿಟ್ಟು. ಒಂದ್ ವರ್ಷ ಏನಾಯ್ತು ಅಂದ್ರೆ, ಲತಾ ಅಂತ ಇದ್ಲು ಸೆಕೆಂಡ್ PUC ನನ್ನ ಫ್ರೆಂಡು, ಅವಳನ್ನ ಈ ಹಬ್ಬಕ್ಕೆ ಕರ್ಕೊ ಬಂದಿದ್ದೆ. ನಮ್ಮ ಅಜ್ಜಿ ಇರ್ಲ, ತೀರೋಗಿದ್ರು ಆಕ್ಚುಲಿ. ಅವಳು, ನನ್ನ ತಂಗಿ, ನಾನು ಮೂರು ಜನ ಬಸ್ಸಲ್ಲಿ ಬಂದ್ಬಿಟ್ಟು, ಹಬ್ಬ ಇನ್ನೊಂದ್ 2-3 ದಿವಸ ಐತೆ ನನಗೆ ಬಂದು. ನಮ್ಮ ಅಮ್ಮ ನಮ್ಮ ಅಪ್ಪ ಎಲ್ಲ ಹಬ್ಬದ ದಿನ ಬಂದ್ರು. ಮನೆಯೆಲ್ಲ ಕ್ಲೀನ್ ಮಾಡಕ್ಕೆ ಅತ್ತೆ ಊರಿಗೆ ಹೋಗಿವೋ, ಅತ್ತೆ ಊರಿಂದ ನಡ್ಕ ಬರ್ಬೋದಿತ್ತು ನಮ್ಮ ಊರಿಗೆ.
ಜಕ್ಕೆನಹಳ್ಳಿಗೆ ನಡ್ಕೊ ಬರ್ಬೋದಿತ್ತು ಅಣ್ಣನಹಳ್ಳಿ ಅತ್ತೆ ಊರಿಂದ. ಅವಾಗ ಮನೆಯೆಲ್ಲ ಕ್ಲೀನ್ ಮಾಡ್ದು ಹಬ್ಬಕ್ಕೆ ಎಲ್ಲ ಆಯ್ತು. ಅಪ್ಪ ಅಮ್ಮ ಬಂದ್ರು, ಎಲ್ಲ ಹಬ್ಬ ಮುಗಿಸ್ತು. ನಾಳೆಕ್ಕೆ ನಮ್ಮ ಅತ್ತೆ ಊರಲ್ಲಿ ಇತ್ತು ಹಬ್ಬ, ಅಣ್ಣನಹಳ್ಳಿ ಅತ್ತೆ ಊರಲ್ಲಿ. ನಡ್ಕೊಂಡೇ ಹೋಯ್ತಾ ಇದ್ದಿದ್ದು ಅವಾಗೆಲ್ಲ. ಯಾರ ಬೈಕು ಎಲ್ಲಿ ಬೈಕೇ ಇರ್ಲಿಲ್ಲ ಅವಾಗೆಲ್ಲ.
ಅಂತ ಇಲ್ಲ ಆಗ.
ಹೋಗ್ಬೇಕಂದ್ರೆ ಅವಳು ನಾನು ಜಗಳಾಡ್ಕೊಬಿಟ್ಟಿದೀವಿ ಎಲ್ಲೂರು ಕೆರೆ ಒಳಗೆ. ಅವಳು ನನಗೆ ಜಗಳಾಡ್ಕೊಂಡು ಯಾವ್ದಾದ್ರು ವಿಷಯಕ್ಕೆ ಹಿಂಗೇನೆ. ನಮ್ಮ ಅತ್ತೆ ಸೊಸೆ ಮತ್ಕೆಟ್ಟ ಅತ್ತೆ ಸೊಸೆನೂ ಇದ್ರು, ನಮ್ಮ ಚಿಕ್ಕಪ್ಪನೂ ಇದ್ರು, ನಾನು ಅವಳು ನನ್ನ ತಂಗಿ ಎಲ್ಲಾರು ಹಬ್ಬ ಮುಗಿಸ್ಕೊಂಡು ನಮ್ಮೂರು ಹಬ್ಬ ಮುಗಿಸ್ಕೊಂಡು ಅತ್ತೆ ಊರಿಗೆ ಬರ್ತಾ ಇದ್ದ. ಅವಳು ನನ್ನ ಕಿತ್ತಾಡ್ಕೊಬಿಟ್ಟು ಸುಮ್ಮನೆ ಕಾಲೇಜಲ್ಲಿ ಏನಾದ್ರು ಒಂದು ಇನ್ಸಿಡೆಂಟ್ ನಡೆದಿರೋದೆಲ್ಲ ಅವಳು ಹಿಂಗೆ ನೀನ್ ಮಾಡ್ದೆ ಅಂತ ಅವಳು ಅನ್ನೋದು, ನಾನು ಅವಳಿಗೆ ನೀನ್ ಮಾಡ್ದೆ ಅಂತ ಹಿಂಗೆ ಅನ್ನೋದು, ಸುಮ್ಮನೆ ಎಲ್ಲಾರು ನೋಡಂಗೆ ಕಿತ್ತಾಡ್ಬಿಟ್ಟು ಉದ್ಕುನು ಉದ್ದಕ್ಕೂ ಕಿತ್ತಾಡ್ಕೊಂಡು.
ಕೈ ಕೊಡ, ಕೈ ಕೊಡ.
ಕೈ ಕೊಡ್ಬೇಕಂತ ಚಕ್ಲಿ ಮಾಡಿದಂತೆ ಯಾಕೆ
ಕೈ ಚಕ್ಲಿ ನಾನು ಹೊರಟಾಗ್ಬಿಟ್ಟವೆ ಅನ್ಕೊಂಡೆ. Thank you, ಚೆನ್ನಾಗಿದೆ.
ಚೆನ್ನಾಗಿ ಮಾಡಿದ್ಲು.
ಇಲ್ದೋಗಿದ್ರೆ ಕಾಸು ಬಿಟ್ಟು ಕೈ ಮೇಕೆ ಇಟ್ಟೆ ಬಿಡಿವೆ.
ಎಲ್ಲಿಗೆ
ಕೈ ಮೇಕೆ ಬಾಯಲ್ಲಿ ಚಕ್ಲಿ ಏನಾಗೆ ನೋಡ್ಬಾರ್ದು, ಸಾಕಾದಾಗ್ಯಾವೆ ಅಂತ ಹೇಳ್ಬಿಟ್ಟು ಹಿಂಗೆ ಕಾಸು ಬಿಟ್ಟು ಹಿಂಗೆ ಹಿಡ್ಕೊಂಡು thank you ಅಂದ್ಬಿಟ್ಟು ಹಿಂಗೆ ಕೊಟ್ಬಿಟ್ಟು ನಾನು ಹಿಂಗೆ ತೆಗೆದು ಬಿಡಿವೆ.
ಒಂಚೂರು ಬೇಯಿಸಿ, ಇನ್ನೊಂಚೂರು ಬೇಯಿಸಿ, ಒಂಚೂರು ಬೇಯಿಸ್ಬೇಕು.
ಬೀಸಿ.
ಆಮೇಲೆ ಉದ್ದಕ್ಕೂ ಜಗಳಾಡ್ಕೊಂಬಂದ್ಬಿಟ್ಟು ನಾನು ಗೊತ್ತಲ್ಲ ಕೋಪ ಜಾಸ್ತಿ.
ಅಯ್ಯೋ, ಎತ್ತಿದ ಕೈ ಕೋಪ ಕೋಪ ತಾಪ ಎಲ್ಲ ಮಿಕ್ಕೊಂಡಿದೀವಿ.
ಆಮೇಲೆ ಏನಂತ ಗೊತ್ತಾ, ಕೋಪಿಸ್ಕೊಂಡು ನಿನ್ನ ಹತ್ರ ಮಾತಾಡಲ್ಲ ಅಂತ ಅಂದ್ಬಿಟ್ಟು ಆಂಟಿ ಹತ್ರ ಹೆಂಗೆ ಆಡ್ತಿದ್ದೆ ಹಂಗೆ ನಿನ್ನ ಹತ್ರ ಮಾತಾಡಲ್ಲ ಅಂತ ಅಂದ್ಬಿಟ್ಟು ಮಣಸ್ಕೊಂಡ್ ಬರ್ತಾ ಇದ್ದೆ. ಮಣಸ್ಕೊಂಡ್ ಬರ್ಬೇಕಾದ್ರೆ ಹಿಂಗಡಿಂದ ಬಂದು ತಪ್ಕೊಬಿಟ್ಲು, ಮಾತಾಡ್ಸು ಪ್ಲೀಸ್ ಮಾತಾಡ್ಸು, ಮಾತಾಡ್ಸು ಹಂಗೆ.
ನಂತರ ನಂತರ ಅವಳು.
ನಾನು ಮಾತಾಡ್ಸಲ್ಲ ಅಂದ್ರೆ ಮಾತಾಡ್ಸಲ್ಲ, ನಾನು ನಿನ್ಗೆ ಇಷ್ಟ ಇಲ್ಲ ಹೋಗು ನೀನು ಬೆಂಗಳೂರಿಗೆ ಹಂಗೆ ಹಿಂಗೆ ಅನ್ಕೊಂಡು ಬಾ, ನಾಳೆ ಬಸ್ ಹತ್ತಿಸ್ತೀನಿ ಹೋಗಿವಂತೆ. ಕೋಪ ಮಾಡ್ಕೊಂಡ್ ಬೈದ್ನ. ನಮ್ಮ ಚಿಕ್ಕಪ್ಪರೆಲ್ಲ ಈ ಪಾಪ ಹುಡುಗಿ ಹಂಗಾಡ್ತೆ, ಅವಳು ತಲೆ ಸುತ್ತಂಗೆ ಬಿದೋಗ್ಬಿಟ್ಲು, ಆಕ್ಷನ್ ಆಡ್ಬಿಡ್ತಾವಳು ಆಂಟಿ, ಬೊದ್ಲಲ್ಲೇ ಬಿದೋಗ್ಬಿಟ್ಲು, ನೀನ್ ಮಾತಾಡಿಸ್ತಾ ಅಂದ್ರೆ ಹಂಗೆ ಹಿಂಗೆ ಅಂತ ಹೇಳಿ ಹೊತ್ಕೊಂಡು ಜೊತ್ಕೊಂಡು ಬೊದ್ಲಲ್ಲೇ ಬಿದೋಗ್ಬಿಟ್ಲು. ನಮ್ಮ ಅವರು ಎಳ್ಳಿರು ಮರ ಚಿಕ್ಕದಿತ್ತು, ತೆಂಗಿನ ಮರ ಚಿಕ್ಕದಿತ್ತ, ಎಳ್ಳೀರ್ ಕಿತ್ಬಿಟ್ಟು ಹುಡುಗಿ ನೀರಿಲ್ಲ ಅಲ್ಲಿ ಬುಡಕ್ಕೆ ತಲೆ ಸುತ್ತ ಬಿದೋಗ್ಬಿಟ್ಟವಳೆ, ನೀರಿಲ್ಲ ಬುಡಕ್ಕೆ, ಎಳ್ಳೀರ್ ಚಿಕ್ಕ ಮರ, ಅದಕ್ಕೆ ಸುಮ್ನೆ ಅವಳೆ ಡ್ರಾಮಾ ನಾನ್ ಮಾತಾಡಿಸ್ಲಿ ಅಂತ ಹಂಗೆ ಬದ್ದಲ್ ಬಿದೋಗ್ಬಿಟ್ಲು.
ಹ್ಮ್ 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 ಏನು ಊಟ ಮಾಡಿದ್ದಿಲ್ವಾ? ಅಯ್ಯೋ, ಓ, ಹ್ಮ್
ರಿಕ್ವೆಸ್ಟ್ ಮಾಡ್ಕೊಂಡ್ಲು, ಮಾತಾಡಿಸ್ತಾ ಉದ್ದಕ್ಕೂ ನಡ್ಕೊಂಡ್ ಬರ್ತಾ ಮಾತಾಡ್ಸೆ ಮಾತಾಡ್ಸೆ ಅಂತೆಲ್ಲ ಇದ್ ಮಾಡಿದ್ಲು. ನಾನ್ ಮಾತಾಡಿಸ್ಲಿಲ್ಲ, ನೀರ್ ಬೇರೆ ಇಲ್ಲ, ಬಿದೋಗ್ಬಿಟ್ಟವಳೆ. ಆಗ ತೆಂಗಿನ ಮರಕ್ಕೆ ಹತ್ಬಿಟ್ಟು, ಚಿಕ್ಕ ಮರ ಹತ್ಬಿಟ್ಟು ಎಳ್ಳೀರ್ ಕೆಡಿಕೊಂಡು ನಮ್ ಚಿಕ್ಕಪ್ಪ ಅಲ್ಲೇ ಕಲ್ಲೆಲ್ಲ ಕಣಿ ಅದ್ರಲ್ಲೇ ಕೆತ್ಬಿಟ್ಟು ಬಾಯಿಗೆ ಬಿಡ್ತು. ಆಗ ಎಚ್ಚರಿಕೆ ಆದ್ಲು.
ಹ್ಮ್
ಮಾತು ಒಸ್ಸಿ ಬೈಲಿಲ್ಲ. ನಮ್ಮ ಅತ್ತೆ ಸೊಸೆ ನಮ್ಮ ಚಿಕ್ಕಪ್ಪ ಎಲ್ಲ ಬೈತಾ ಕೂತವ್ರೆ, ಮಾತಾಡ್ಸು ಪಾಪ ಹುಡುಗಿ ಬೆಂಗಳೂರಿಂದ ಕರ್ಕೊಂಬಂದ್ಬಿಟ್ಟು ಹಿಂಗ ಮಾಡೋದ್ ನೀನು, ನಾನ್ ಚಿಕ್ಕಪ್ಪ ಅಂದ್ರೆ ಅವಳು ಚಿಕ್ಕಪ್ಪ ಅಂತಾನೆ ಕರಿತಾ ಇದ್ಲು ಪಾಪ, ಅಷ್ಟು ಹಚ್ಕೊಬಿಟ್ಟಿದ್ಲು.
ಈಗೇನ್ ಬೆಂಗಳೂರ್ಲ ಅವ್ರ?
ಸತ್ತೋದ್ಲು ಅದೋದ್ಲು.
ಅಯ್ಯೋ,
ನಮ್ಗಿಂತ ಬೇಗ ಸೆಕೆಂಡ್ PUC ಮುಗಿದ್ಮೇಲೆ ಪಾಸ್ ಆತೇನಪ್ಪ, ಸೆಕೆಂಡ್ PUC ಮುಗಿದ್ಮೇಲೆ
ನನ್ ಫ್ರೆಂಡ್ ಹಂಗೆ. ನಾವು ಹಿಂಗೆ ಕಣೆ, ನಾವು ಹಿಂಗೆ ಮಳೆದಬ್ಬ ನೈಟು ಚಕ್ಲಿ ಬೇಯಿಸ್ತಾ ಇದ್ದು. ನಮ್ಮ ಫ್ರೆಂಡ್ ಅದೇ ಸವಿತಾ ಕಟವಸಳ್ಳಿ. ನಾನು ಪ್ರೆಗ್ನೆಂಟು, ನನ್ನ ಮಗನ ಪ್ರೆಗ್ನೆಂಟು, ಒಟ್ಟಿಗೆ ಇದ್ದು ಚಕ್ಲಿ ಬೇಯಿಸ್ತಾ ಇದೀವಿ. ಪಾಪ ಅವಳಿಗೆ ಹಿಂಗೆ ಆಯ್ತು ಅನ್ನೋದೇ ಗೊತ್ತಿಲ್ಲ, ಹುಷಾರಿಲ್ಲ ಅಂತ ಹೇಳಿ.
ಇದೇ ಟೈಮಲ್ಲಿ
ಇದೇ ಟೈಮು 7 ತಿಂಗಳಿಗೆ ಅವಳ ಮಗಳು ಹುಟ್ಟಿದ್ಲು. ಹಿಂಗೆ ಹುಷಾರಿಲ್ಲ, ಮೊದಲೇ ಹುಷಾರಿತ್ತಿಲ್ಲ ಅಂತ 7 ತಿಂಗಳಿಗೆ ಪಾಪು ಎಲ್ಲ ಇದು ಮಾಡಿದ್ರು. ಆಮೇಲೆ ಹುಷಾರಿತ್ತಿಲ್ಲ ಅವಳಿಗೆ. ನೈಟು ಬೇಯಿಸ್ತಾ ಇದೀವಿ ತಿಂಡಿ, ಇದೇ ಬಚ್ಚಲ ಮನೆ ಕುತ್ಕೊಂಡು ಮರುಣಕ್ಕೂ ನಾವು ಬೇಯಿಸ್ತಾ ಇದ್ದು.
ಫೋನ್ ಮಾಡಿದ್ರು, ಸವಿತಾ ಸತ್ತೋದ್ಲು ಅಂತ. ನನಗೆ ತಿಂಡಿ ಬೇಯ್ಸೋಕ್ಕೂ ಮನ್ಸಿಲ್ಲ ಅಷ್ಟು. ನೀನು ನಾನು ಹೆಂಗ್ ಫ್ರೆಂಡ್ ಆಗಿದ್ದು ಅದೇ ಥರ ಫ್ರೆಂಡು. ನಮ್ಮ ಅಕ್ಕನ ಮನೇಲೇ ಅಪರೂಪ ನಾನು ಇರ್ತದ, ಅವ್ರ ಮನೇಲೇ ಇರ್ಲಿ, ಸವಿತಾರ್ ಮನೇಲೇ ಇರಿವಿ. ಯಾವಾಗಲೂ ಇಬ್ರು ಅಷ್ಟು ಚೆನ್ನಾಗಿದ್ದು. ಅವಳು ಸತ್ತೇ ಹೋದ್ಲು ಪಾಪ. ನಾ ಯಪ್ಪ, ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು ನಂಗೆ ಆತಗೆ.
ಅದಾದ್ಮೇಲೆ ಅವರೆಲ್ಲ ಬೈದ್ರಲ್ಲ, ಹಿಂಗೆಲ್ಲ ತಲೆ ಸೀರಿಯಸ್ ಮಾಡ್ಕೊಬಿಟ್ಟೆ, ಪಾಪ ತಲೆ ಸುತ್ತ ಬಿದ್ದೋಗ್ಬಿಟ್ರಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಸರಿ ಎಳ್ನೀರೆಲ್ಲ ಬಿಟ್ರು. ಆಮೇಲೆ ಎಚ್ಚರಿಕೆ ಆದ್ಲು, ಮಾತಾಡ್ಕೊಂಡು ಬಂದ್ವಿ. ನಾವು ನಮ್ಮ ಅಪ್ಪ ನಮ್ಮ ಅಮ್ಮನ ಜೊತೆ ಬೆಂಗಳೂರಿಗೆ ಬಂದ್ಲು. ನಾನೊಂದು ಒಂದು ವಾರ 15 ದಿವಸ ಅತ್ತೆ ಊರಲ್ಲಿ ಇದ್ಬಿಟ್ಟು ಬಂದೆ. ಅದಾದ್ಮೇಲೆ ಸೆಕೆಂಡ್ PUC ಮುಗಿದ್ಮೇಲೆ ಅವಳು ಬೇಗನೆ ಮದುವೆ ಮಾಡ್ಬಿಟ್ರು ಅವ್ರ ಮನೇಲಿ. ಅವ್ರ ಅಮ್ಮ ಇರಲಿಲ್ಲ, ಅವ್ರ ಅಪ್ಪ ಎರಡನೇ ಮದುವೆ ಆಗಿದ್ರು. ಅವ್ರ ಚಿಕ್ಕಮ್ಮ ಒಂದು ಸ್ವಲ್ಪ ಅವಳಿಗೆ ಚೆನ್ನಾಗಿ ನೋಡ್ಕೋತಿರ್ಲಿಲ್ಲ, ಹಾಗಾಗಿ ಬೇಗನೆ ಮದುವೆ, ಹಳ್ಳಿಗೆ ಮದುವೆ ಮಾಡಿದ್ರು.
ಮದ್ವೆ ಆಯ್ತಲ್ವಾ?
ನಂತರನೇ ಸೇಮ್ ಮದುವೆ ಮಾಡಿದ್ರು ಬೇಗ.
ಮಕ್ಳಿದ್ವಾ?
ಒಂದು ಗಂಡು ಮಗು. ನಾವು ನೋಡ್ಕೊಬರಕ್ ಹೋಗಿದ್ದೆ 2 ತಿಂಗಳು ಪಾಪು ಆಗಿದ್ದಾಗ.
ಹಾಂ.
ಡೆಲಿವರಿ ಆಗಿದ ತಕ್ಷಣ ಹೋಗೋಕ್ಕಾಗಲಿಲ್ಲ. 2 ತಿಂಗಳು ಪಾಪು ಆಗಿದ್ದಾಗ ಹೋಗ್ಬಿಟ್ಟು ನೋಡ್ಕೊಂಡು ಬಂದಿದ್ದೋ, ನಾನು ನನ್ನ ಫ್ರೆಂಡ್ಸ್ ಇನ್ನೊಬ್ಳು ನೋಡ್ಕೊ ಬಂದಿದ್ದೋ. ಅದಾದ್ಮೇಲೆ ಒಂದು 6 ತಿಂಗಳಾದ್ಮೇಲೆ ಅವಳಿಗೂ ನನಗೂ ಕಾಂಟ್ಯಾಕ್ಟ್ ಇರಲಿಲ್ಲ. ಅದಾದ್ಮೇಲೆ ಏನೋ ಅವ್ರ ಹಸ್ಬೆಂಡ್ ಏನೋ ಬೈದ್ರು ಅಂತ ಅಂದ್ಬಿಟ್ಟು ಸೇದಾ ಬಾವಿಗೆ ಬಿದ್ದು ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ಲು.
ಅಯ್ಯೋ, ಸೊ ಬೈಯೋದು ಎಲ್ಲಾರ ಮನೇಲೂ ಸಹಜ, ಗಂಡ ಹೆಂಡ್ತಿರು ಬೈಯೋದು ಎಲ್ಲಾರು ಇದ್ದದ್ದೇ. ಆದ್ರ ನಿಮಿಷ ತಡ್ಕೊಂಡು ಇದ್ಬಿಟ್ರೆ.
ಕಾಲೇಜಲ್ಲೂ ಅಷ್ಟೇನೆ, ನಾನು ಏನಾರ ಕೋಪಿಸ್ಕೊಂಡು ಮಾತಾಡ್ಸಲ್ಲ ಅಂತ ಅಂದ್ಬಿಟ್ಟು ಅವಳು ನನ್ನ ಜೊತೆಲೆ ಕಾಲೇಜ್ ಹೋಗ್ತಾ ಇದ್ದು, ಜೊತೆಲೆ ಬರ್ತಾ ಇದ್ದು. ನಾನು ಮಾತಾಡ್ಸಲ್ಲ ಅಂದ್ಬಿಟ್ಟು ಏನೋ ಒಂದು ಚಿಕ್ಕ ಪುಟ್ಟ ವಿಷಯಕ್ಕೆ ಮುಣಿಸ್ಕೊಂಡ್ ಬರ್ತಾ ಇದ್ದು. ಹಿಂದ್ಗಡೆಯಿಂದ ಬಂದು ರೋಡ್ ದಾಟ್ಬಿಟ್ಟು ನಾನು ಈ ಕಡೆ ರೋಡ್, ಒಂದೇ ರೋಡಲ್ಲ, ನಾನು ಈ ಕಡೆ ಬರ್ತಾ ಇರೋಳು, ಅವಳು ಆ ಕಡೆ ಬರ್ತಾ ಇರೋಳು.
ಹೊಟ್ಟೆಲ್ಲ ಉರಿತದ.
ಏನ್ ಮಾಡೋಳು ಗೊತ್ತಾ, ಹಿಂದೆ ಮುಂದೆ ಗಾಡಿ ಬತ್ತೈತೆ ಹೋಯ್ತೈತೆ ಅಂತ ಏನು ನೋಡ್ತಾ ಇರ್ಲಿಲ್ಲ, ಮುಣಿಸ್ಕೊಂಡು ಹೋಯ್ತಾಳ ಅಂದ್ಬಿಟ್ಟು ಹಿಂದ್ಗಡೆಯಿಂದ ಬಂದು ತಪ್ಕೊಂಡು ಹಿಡ್ಕೊಬಿಡೋಣ ಆಂಟಿ ಮಾತಾಡ್ಸು ಅಂತ.
ನಾನು ಏನ್ ಅನ್ಕೋತಿದ್ದೆ ಗೊತ್ತಾ, ಪಾಪ ಬದುಕಿದ್ರೆ ಈಗ ಇಡಷ್ಟು ನೋಡಿ ಖುಷಿ ಪಡ್ತಾರೆ ಅನ್ಕೋತಿದ್ದೆ. ದೇವರನ್ನೇ ಸತ್ತೋಯ್ದೆ ಅಂತ ಗೊತ್ತಿಲ್ಲ.
ಸತ್ತೋದ್ಲ. ನನ್ನ ಫ್ರೆಂಡ್ ಇನ್ನೊಬ್ಳು ಹೇಳಿಲ್ಲ ನಂಗೆ ಸತ್ತೋದ್ಲಂತೆ ಅಂತ ಅಂದ್ಬಿಟ್ಟು. ಹತ್ತಿದೀನಿ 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 ಸಿಕ್ಕಾಬಿಟ್ಟು ಅವಳ ಫ್ರೆಂಡ್ ಸಮಾಧಾನ ಮಾಡ್ತಾಳೆ, ಏ ಲತಾ ಸತ್ತೋದ್ಲಂತೆ ಕಣೆ ಅಂತ ಅಂದ್ಲು.
ಏ ಹಂಗೆ ತುಂಬಾ ಬೇಕಾದ್ರೆ ಸತ್ತು ಬಿಟ್ರೆ ಸಿಕ್ಕಾಪಟ್ಟೆ ಹೊಟ್ಟೆ.
ಅವ್ರ ಮನೆ ಹತ್ತತ್ರನೇ ಇದ್ದಿದ್ದು. ಅವ್ರಿಗೆ ಯಾರೋ ಪಕ್ಕದ ಮನೆ ಆಂಟಿನೇ ಹೇಳಿದ್ರಂತೆ, ನಾನು ಲತಾ ಇದ್ಲಲ್ಲ ಅವ್ರ ಮನೆ ಪಕ್ಕದ ಮನೆ ಆಂಟಿ ಏನೋ ಹೇಳಿದ್ರಂತೆ. ಅವಳು ಕಾಲ್ ಮಾಡ್ಬಿಟ್ಟು ಹೇಳಿದ್ದು.
ಹ್ಮ್.
ಸಿಕ್ಕಾಬಿಟ್ಟೆ ಅಂತ ಅವಳು ಹಂಗೆ ಅಂತವಳು, ಯಾಕೆ ಎಷ್ಟೊಂದು ಹೇಳ್ತಿದ್ಯಾ ಅಂದ್ರೆ ಅವ್ರ ಅಮ್ಮ ಸತ್ತೋಗಿದ್ರು ಹುಷಾರಿಲ್ದನೆ, ಅವ್ರ ಮಲ್ತಾಯಿ ಇದ್ದಿದ್ದು.
ಅವ್ರಮ್ಮ ಎಲ್ಲ ಅವರೇ. ಓ. ಹ್ಮ್.
ಏನು ಮಾಡಂಗಿಲ್ಲ. ಅದೆಲ್ಲ ಈ ಹಬ್ಬದ ಟೈಮಲ್ಲಿ ಅವಾಗೆಲ್ಲ ಹಿಂಗಿತ್ತು, ಚೆನ್ನಾಗಿತ್ತು. ಸಾಕು,
ಏ ನೋಡ್,
ಇಷ್ಟೊಂದು ಸೇರಿಸ್ಬಿಡಿ.
ಈಗ ತೆಗ್ದಿದ್ದೀನಿ. ದೇವಳೆಲ್ಲ ಆತ್ಮಪಚನೆ ಹೋಕುವ. ಹ್ಮ್.
ನಾನೀಗ ಹಂಗೆ ಆರ್ಡ್ರ್ ಬಿಟ್ಟದಲ್ಲ ಹೋಯ್ತೀನಿ ಚೊಕ್ಲಿಯ ಮಾಡೋದು ಬಿಟ್ಟದಲ್ಲ.
ಅಯ್ಯೋ ಅಯ್ಯೋ, ನಾವ್ ಮಾಡಿರೇನು ಬಣ್ಣ ಹೋಯ್ತಿತ್ತ, ಚೆನ್ನಾಗ್ ಕಾಣಿಸ್ತಿತ್ತಾಗ. ಅವರೆಲ್ಲ ಕೇಳ್ತಾರೆ ಶಾಂತ ಆಂಟಿ ಯಜಮಾನ್ರು ಯಾರು.
ಅವೇ ಮೀಸೆ ಮೀಸೆ ನೋಡಿ ಈಗ ಎಲ್ಲ ಕಮೆಂಟ್ ಮಾಡ್ತಾರೆ.
ನಾನು ಚಂದ ಕಂಡ್ಕೊಂಡೆನು.
ಯಾಕೆ ಚೆನ್ನಾಗ್ ಕಾಣ್ಬಾರ್ದ? ನಾನಂತ ಸಿಕ್ಕಿದೆ ನಿನ್ ಪುಣ್ಯ.
ಉಲ್ಟಾ ಹೇಳು.
ಈಗಾಗಿರ್ ದೇವ್ರಣ್ಣ, ನೀನ್ ಏನಾರ ಈಗ ಮದುವೆ ಆಗಿ ನಿಂಗೆ ಎಣ್ಣೆ ಸಿಕ್ತತಲ್ಲ.
ಅದೇ ಉಲ್ಟಾ ಕಣಮ್ಮ.
ಈಗ ಹೆಣ್ಣಿಲ್ದಲ್ಲ ಪರದಾಡ್ಕೊಂಡ್ ಗೋಳಾಡ್ತಾ ಕೂತಾರ.
ಕ್ಯೂ ಈಗ ವಿಡಿಯೋ ಮಾಡಿ ಹಾಕ್ತೀರಿ ಕ್ಯೂ.
ನಿಂದೆ ಕಿವ್ ನಿಂತಾರ. ಅಯ್ಯೋ ಕೆಟ್ಟ ಅದೇ ಐತಿದ್ಯಾ ನಿನ್ನ ಎಕ್ರೆ ಮೂಗ್ ನೋಡ್ತದಂಗ ಅವಳು ಅಲ್ಲೇ ಎಸ್ಕೇಪ್.
ಹ್ಞೂ ಅನ್ನೋದು ನೋಡಪ್ಪ. ಹ್ಞೂ.
ಏನಾಯ್ತು ಮಗು ನೋಡ.
ಯಾವ ಥರ ಐತೆ?
ರಾಜ್ಕುಮಾರ್.
ರಾಜ್ಕುಮಾರ್ ಸಾಯ್ಬಾಗ ನಿನ್ ಫೋನ್ ಮಾಡಿದ್ನಂತಲ್ವ ಮೂಗ್ ಕೊಟ್ಟೋಕೆ?
ಮೂಗ್ ಕೊಟ್ಟೋದ.
ರಾಜ್ಕುಮಾರ ಮೂಗಂತ ಯಾರ ರಾಜ್ಕುಮಾರ ಮೂಗು ಅನ್ನೋರದ ಆಟ್ರ ಮೂಗು ಬಂಡಾಳಿ ಕೊಚ್ಚ.
ಎಂತ ಕೊರ್ಚ?
ಬಂಡಾಳಿ ಕೊರ್ಚ ಗೌಡ್ರು.
ಮತ್ತೆ ಹೆಂಗ್ ಮದ್ವೆ ಆದ್ರಿ?
ಅಯ್ಯೋ, ಇನ್ನೇನ್ ಮಾಡ್ತೀಯ? ಆಗ ಒಂದ್ ಸ್ವಲ್ಪ ಬುದ್ಧಿ ಇಷ್ಟು ಒಂದಿಲ್ಲ. ಮದ್ವೆ ಅಂದ್ರೆ ಮೊದ್ಲೇ ಹೇಳಕ್ಕಲ್ವಾ?
ತಲೆಯಲ್ಲಿ ಮಿದ್ಲುತ್ತಲ ಈಗ ನಾನ್ ಮಿದ್ಲಾಕೆ.
ಹೆಣ್ಣಿಗೆ ಗಂಡಿಗೆ ಉತ್ತು ತಿಳಿತಂತೆ, ಹೆಣ್ಣಿಗೆ ಅದೇನು ಹೇಳ್ತಾರಲ್ವ ಅದು ಬರೋದು.
ಮಿದ್ಲಾಕಿದ್ರೆ ಈಗ
ಹೇಳಕ್ ಬೇಡ ಬಿಡು ನೀನು.
ಅಲ್ಲ, ಈ ಗಂಡಿಗೆ ಉತ್ತು ತಿಳಿತಂತೆ, ಹೆಣ್ಣಿಗೆ ಎತ್ತು ತಿಳಿತಂತೆ. ಒಂದ್ ಮಗ ಆದ್ಮೇಲೆ ಏನ್ ಬುದ್ಧಿ ಬರೋದು?
ಕರೆಕ್ಟ್.
ಆ ಮದ್ವೆ ಆಗಿ ಮಗ ಆದ್ಮೇಲೆ ಬುದ್ಧಿ ಬಂದ್ ಏನ್ ಮಾಡಕ್ಕಾಗ ಮದ್ವೆ ಆಕತೈತ ಆದ್ಮೇಲೆ ಹಂಗೆ ಗಂಡಿಗೆ ಹೊಲ ಉತ್ತ ಮೇಲೆ ಅಂತ ಬುದ್ಧಿ ಬರೋದು.
ಅಂಕಲ್ ಹಂಗೆ ನಾನು ಸುಮ್ನೆ ಹಂಗ ಅನ್ಬೋದು, ನಮ್ಮ ಅಂಕಲ್ ಮನ್ಸು ಎಂತ ಒಳ್ಳೇದ್ ಗೊತ್ತಾ?
ಅಯ್ಯೋ, ಹಂಗೆ ಅದಕ್ಕೆ ಮದುವೆ ಅದೇ ಒಳ್ಳೆ ಮನ್ಸು ಅಂತ. ಒಳ್ಳೆ ಮನ್ಸೇ ಇರೋದ್ ಹೇಳ್ತೀನಿ.
ಹಂಗಂತೀರ,
ನಮ್ಮ ಯಜಮಾನ್ರು ಒಳ್ಳೆಯರು, ಸಿಕ್ಕಾಪಟ್ಟೆ ಒಳ್ಳೆಯರು. ಆ ಥರ ಏನಿಲ್ಲ ನೋಡಲ್ಲ.
ನಾಚ್ಕೊಂಡ್ ನಂಗೆ ಅಂತದಂಗೆ.
ಸ್ನಾನ ಮಾಡ್ಬೇಕು ಎದ್ದು.
ಓ, ಎಲ್ಲಿಗೆ ಹೋಗಣ? ಓ ಸೊರೆಯದಣ್ಣ, ನೀನು ಓಡಿಬಿಟ್ಟೆಪ್ಪ ಗಡ್ಡ ಗಡ್ಡ ದಡದಂಗೆ.
ಈ ತರ ಈ ಕಲರ್ ಇರ್ಬೇಕು ಚಕ್ಲಿ ಆಂಟಿ.
ತೆಗಿಯನ?
ಸಾಕು, ಈ ಕಲರ್ ಇರ್ಬೇಕು. ತೀರಾ ಸೀಸ್ಬಿಡಿ.
ಇದೆಲ್ಲ ಸರಿಯಾಗಿ ಬೆಂದವಲ್ವ? ಈ ಸದ್ಯಕ್ಕೆ ಹೊರ್ಕೊಳ್ಳಲ್ಲ ಇವ ನನಗೆ ಎಲ್ಲ ಹೊರ್ಕತವಂತ ಮಾಡಿಬಿಟ್ಟೈತೆ ಕಣ್ಲೆ.
ಬಂದಿಲ್ಲ ಅವನ.
ಎಲ್ಲಿ ಬಾನೆ ನೀನು? ಸ್ನಾನ ಮಾಡ್ಕೋ, ಆದ್ರೆ ನೀರು ಹಾರ್ದಂಗ ಮಾಡ್ಕೋ. ನಾವ್
ಬೇಡ, ನಾವಿಲ್ಲೆಲ್ಲ ಕೂತಿದೀವಿ, ಏನ್ ಸ್ನಾನ ಮಾಡ್ಕೊಂಡು ಸುಮ್ಮನೆ ನಾನು ಹೋಯ್ತೀನಿ ಆಮೇಲೆ.
ಆಮೇಲೆ ಮಾಡ್ಕೊಳ್ಳಿ.
ಹೊಸ ಇಂಟ್ರಲ್ಲಿ ಬಿಟ್ಟಿರ್ತೀವಿ.
ಓ, ಒಲೆ ಮತ್ ಕಚ್ಚಕ್ಕಾಗಲ್ಲ.
ಇಂಟರ್ವ್ಯೂ ಅಲ್ಲಿ ಬಿಡ್ತಾರಂತೆ, ಇಂಟರ್ವ್ಯೂ ಅಲ್ಲಿ.
ಎಲ್ಲಿಗೆ ಹೋಗೋಣ? ಅಂಜನಾರ್ನ ತಕರ ಒಯ್ ಬಂದ್ರಾಗ ಸಂಜೆ ನೈಟ್ ಏನಾರ ಕೊಟ್ಟು ಬಂದ್ರಾಗ ಅದು ಹಿಡಿಯಕ್ಕೆ.
ಇವತ್ತಾಯಿ ಚಕ್ಲಿ ಬೆಸ್ತಾಯಿ ಅರ್ಧ ಹೊತ್ತು ಕಡೆ ಬೇಸ್ಕೊಂಡು ಕುತ್ಕೊಬಿಡು.
ಅದೇ ಇವ್ರಿಗಿಲ್ಲ, ಇವ್ ಸ್ನಾನ ಮಾಡಕ್ಕಾಗಿ ಒಯ್ತೀನಿ ತರ್ತೀನಿ.
ಅದೇ.
ಆಚೆ ಕಡೆಗೆ ತಗೊಂಡೋಗಿ ಉಯ್ಕೆ ಅಲ್ಲಿ.
ಈಗ ಚಂಡಿ ಕಡಿತೀನಿ ಹಂಗೆ.
ನಾಳೆಕಿಲ್ ನಾಡ್ದ ಹಬ್ಬಕ್ ಮಾಡ್ಕತಿಯಲ್ಲ ಬಾ. ಅಯ್ಯೋ, ಅದ್ರೊಳಗ ಒಂದ್ ಬಿಟ್ಟಿದೀನಿ.
ಏನ್ ಗೊತ್ತಾ, ಚಕ್ಲಿನ ಈ ಥರ ಮಡ್ಚ ಕೈಲಿ ಎತ್ಬಿಟ್ಟು ಹಾಕಿದ್ರೆ ಚಕ್ಲಿ ಒಂದು ವರ್ಕಳಲ್ಲ. ಮತ್ತೆ ಕೈಗೆ ಈ ಥರ ತಗೊಂಡು ಹಿಂಗೆ ಬಾಣ್ಲಿಗೆ ಹಾಕಿದ್ರೆ ಕೈ ಎಣ್ಣೆ ಸಿಡಿಯುತ್ತೆ, ಸ್ವಲ್ಪ ಭಯ. ಹಂಗೆ ಹಾಕಿದ್ರೆ ದೂರದಿಂದನೇ ಹಾಕ್ಬೋದು. ಈ ಥರ ನಾನು ಐಡಿಯಾ ಕೊಟ್ಟಿದ್ದೆ ಆಂಟಿ. ಅಂದರೆ ಎಣ್ಣೆ ಆಗುತ್ತೆ ಮಾತ್ರ, ಪಂಚಲ್ಲಿ ಎಣ್ಣೆ ಆಗುತ್ತೆ.
ಪಂಚೆ. ಅಯ್ಯೋ, ಹಾಕಳಂತ.
ಏನ್ ಗೊತ್ತಾ, ಈ ವಿಡಿಯೋಸ್ನ ಇವತ್ತೇ ಅಪ್ಲೋಡ್ ಮಾಡ್ತೀನಿ. ಒಂದ್ 2 ದಿವಸದಿಂದ ವಿಡಿಯೋಸೇ ಅಪ್ಲೋಡ್ ಮಾಡಿಲ್ಲ. ಏಕೆಂತಂದ್ರೆ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದೀನಿ, ಯೂಟ್ಯೂಬರ್ ಡಿಲೀಟ್ ಮಾಡ್ತಿದ್ದಾರೆ. ಏನು ತಪ್ಪಿದೆಯೋ ಏನೋ ಅಂತ ಗೊತ್ತಿಲ್ಲ ನನಗೆ. ಸೇಮ್ ಅದನ್ನ ಕರೆಕ್ಷನ್ ಮಾಡ್ಕೊಂಡು ಮತ್ತೆ ಅಪ್ಲೋಡ್ ಮಾಡಿದೆ.
ಕೊಳ್ಳ.
ಮೊನ್ನೆ ಡಿಲೀಟ್ ಮಾಡಿದ್ರು, ನಿನ್ನೆ ಅದನ್ನ ಕರೆಕ್ಷನ್ ಮಾಡ್ಬಿಟ್ಟು ಮತ್ತೆ ಹಾಕ್ದೆ, ಅದನ್ನು ಡಿಲೀಟ್ ಮಾಡಿದ್ರು.
ಏ ತುಣಿ ಕಣೆ ಇಲ್ಲಿ.
ಹಾಗಾಗಿ ವಿಡಿಯೋಸು
ಇದು ಯಾಕಂಗ್ ಡಿಲೀಟ್ ಮಾಡ್ತಾರಪ್ಪ?
ಏನೋ ಇದಿರ್ಬೇಕೇನಪ್ಪ. ಸೊ ಹಾಗಾಗಿ ಈ ವಿಡಿಯೋನ
ಏನ ಅಲ್ಲ, ಹಾಲು ಉಳೋದ್ರಿಂದ ಏನ್ ಪ್ರಾಬ್ಲಮ್ ಅದು?
ಆರು ಉಳೋದಲ್ಲ ಆಂಟಿ, ಅದೇನು ಏನು ಅಂತ ಗೊತ್ತಿಲ್ಲ ಒಟ್ಟು.
ನೀನ್ ಹಾಲು ಉಳೋದೇ ತಾನೇ ಹಾಕಿರೋದು. ಬೇಡ ತಿನ್ನ.
ಸೊ ವಿಡಿಯೋಸ್ನ ಇವತ್ತೇ ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಮನೇಲಿ ಹಬ್ಬ ಮುಗೀತಾ? ನೀವು ವಡೆ ಚಕ್ಲಿ ನಿಮ್ಮೂರಲ್ಲಿ ಯಾವ ಯಾವ ಹಬ್ಬ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನಮ್ಮೂರಲ್ಲಿ ಮಂಗಳವಾರ, ಅಮ್ಮನೂರಲ್ಲಿ ಗುರುವಾರ. ಹಬ್ಬ ಎಲ್ಲ ಮುಗಿಸ್ಕೊಂಡು ಎಡೆ ಎಲ್ಲ ಇಟ್ಬಿಟ್ಟು ನನ್ನ ವಿಡಿಯೋಸ್ನ ನೋಡ್ತಾ ಇದ್ರೆ, ಹೌದು ನಮ್ಮ ಮನೇಲಿ ಹಬ್ಬ ಮುಗೀತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ.
ನಿಮಗೆ ತಿಂಡಿ ಬೇಯಿಸ್ತಾ ಇರ್ತೀರಲ್ವಾ, ನಮ್ಮ ವಿಡಿಯೋಸ್ ನೋಡ್ತಾ ಇರಿ, ನಿದ್ದೆ ಬರಲ್ಲ. ತಿಂಡಿ ಬೇಸ್ಕೊಂಡ್ ಬೇಸ್ಕೊಂಡ್ ನಮ್ಮ ವಿಡಿಯೋಸ್ ನೋಡ್ತಾರೆ.
ಇವತ್ತು ಭಾನುವಾರ ಅಮಾಸೆ ಹಬ್ಬ ಮಾಡಿರ್ತಾರೆ.
ಹಬ್ಬಕ್ಕೆ ಎಲ್ಲ ಬಂದಿರ್ತಾರಲ್ಲ, ಎಲ್ಲ ಕುತ್ಕೊಂಡು ಇವರು ಓ ನಮಗ್ ಗೊತ್ತಿರೋರು ಸಂಜು ಅಂತೀರಾ, ನನಗ್ ಗೊತ್ತಿರೋ ನಮ್ ಶಾಂತ ಅಲ್ವಾ ಅಂತೀರಾ. ಎಲ್ಲ ನೋಡ್ಕೊಂಡು ಖುಷಿ ಪಡಿ ಆಯ್ತಾ. ನಾವು ತಿಂಡಿ ಬೇಯಿಸ್ತಾ ಇದೀವಿ ನೋಡಿ.
ಯಾರು ಬೇಸರ ಬೇಸ್ತಾರ, ಯಾರು ಬೇಸರ.
ಒಲೆ ಕಚ್ಕೊಂಡು ಸಾಮುನ್ ದೇವ್ರು ಹೊಡಿತದ್ ನೋಡಿಲ್ಲ ಇನ್ನು ನೀನು.
ಕಮೆಂಟ್ ಮಾಡಿ ನಿಮ್ಮೂರಲ್ಲಿ ಯಾವತ್ತು ಹಬ್ಬ ಮುಗೀತಾ ಅಂತ ಅಂದ್ಬಿಟ್ಟು. ಓಕೆ, ಇಷ್ಟನ್ನ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ.
ಇಷ್ಟ ಆದ್ರೆ
ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಕ್ಕಿನಿ ಮುಂದಿನ ವ್ಲಾಗಲ್ಲಿ.
ಎಲ್ಲ
2 ಡೇಸಿಂದ ವ್ಲಾಗ್ನ ಹಾಕಿರ್ಲಿಲ್ಲ, ಹಾಗಾಗಿ ಇದೊಂದು ಹಳ
ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳಕೆ ಇಲ್ಲ.
ಹಬ್ಬದಲ್ಲಿ ಹಳೆ ಮೆಮೊರೀಸ್ ಎಲ್ಲ ನೆನಪಾಯ್ತು, ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡೆ ಚಿಕ್ಕದಾಗಿ ಒಂದು. ಸೊ ಓಕೆ, ಇಷ್ಟು ಹೇಳ್ತಾ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತೀನಿ. Thank you, bye.